ಆರಾಮಾಗಿ ಮಲಗಿದ್ದಾರೆ.
ನಿದ್ದೆ ಬರ್ತಾ ಇದೆ. Good night.
ನಿದ್ದೆ ಬರ್ತದೆ. ವಾ, ವ್ಲಾಗ್ ಸ್ಟಾರ್ಟ್ ಮಾಡ್ಬಿಟ್ಟು ಗುಡ್ ನೈಟ್ ಅಂತಿದ್ದೀರಾ.
Good morning
Muthanna Muthanna ಅವರಿದ್ದಾರೆ. ಅಣ್ಣ ನಮಸ್ಕಾರ.
guys. ಮುತ್ತಣ್ಣ ಅವರು ಏನೋ ಒಂದು ಮಾಡ್ತಾ ಇದಾರೆ, ಅದು ಮಾಡಿದ್ಮೇಲೆ ಹೇಳ್ತೀವಿ.
ಅಣ್ಣ ಹೇಳ್ತಾರದು
ಏನ್ ಕಂಡಿಟ್ಟಿದೆ ಅಣ್ಣ?
ನಾಳೆ ಲಾಗ್ ನೋಡ್ಕೊಂಡು ಬಂದ್ಬಿಡ್ಲಿ ಅಂತನಾ?
ತಿಂದೇ ಇರೋರು. ನನಗೂ ಅಷ್ಟಿಷ್ಟ ಇಲ್ಲ, ಬಟ್
ನನ್ ನನ್ನ ಬಗ್ಗೆ ಗೊತ್ತಿದ್ರೆ ನಾನು chocolate, I am not fond of chocolate, ice cream ಎಲ್ಲ ಅದೆಲ್ಲ ತಿನ್ನಲ್ಲ. ಹುಡುಗಿರು ಏನು ತಿಂತಾರೆ ಅದೆಲ್ಲ ನಾನು ನಿಶಾ ತಿನ್ನಲ್ಲ.
ಎಸ್
ಬಟ್ ನಮಗೆ ಕೆನಡಾಯಿಂದ ಇದು ಏನು ಅಕ್ಕ ಕಿಟ್ ಕ್ಯಾಟು ಮತ್ತು ಈ ಥರ ವೆರ್ ವೆರೈಟಿ ಚಾಕ್ಲೇಟ್ಸ್ನ ತಂದಿದ್ರು, ಎಷ್ಟೊಂದು ತಂದಿದ್ರು. ಬಟ್ ಅದ್ರಲ್ಲಿ ನಾನು ಮೋಸ್ಟ್ ಫೇವ್ರೆಟ್
ಹೇ ಏರ್ಪೋರ್ಟಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಚಾಕ್ಲೇಟ್ ತಗೊಂಬಂದವ್ರೆ.
ಟೋಟಲ್ ಒಂದು ಐವತ್ತು ಸಾವಿರ ಚಾಕ್ಲೇಟೇ ತಂದ್ರು ಅನ್ಸುತ್ತೆ. Because ಎಲ್ರಿಗೂ ಫ್ಯಾಮಿಲಿ ಅವ್ರಿಗೆ ಮತ್ತು ಅವ್ರ ಫ್ರೆಂಡ್ಸು, ಹಾಂ ಅವ್ರ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಎಲ್ರಿಗೂ ತಂದಿದ್ರು.
ಅವ್ರಿಗಿಷ್ಟ ಮೇಯ್ನ್ ಆಗಿ.
ಅದ್ರಲ್ಲಿ ಇದು ನನ್ನ ಮೋಸ್ಟ್ ಫೇವ್ರೆಟ್ ಚಾಕ್ಲೇಟು. ಸೊ ಅಕ್ಕ
ಈಗ ಇದು ಬ್ಲರ್ ಆಗುತ್ತೆ ನೋಡಿ. ಈ ಈ ಚಾಕ್ಲೇಟ್ ಮೇಲೆ ಗಂಡ ಹೆಂಡತಿ ಜಗಳ ಸ್ಟಾರ್ಟ್ ಆಗಿದೆ.
ಇಲ್ಲ
ಅವನು ಅವನ್ ಎತ್ಕೋಗೋದು ಇಲ್ಲಿ ಆ ಕಬೋರ್ಡ್ ಮೇಲೆ ಇಟ್ಟಿರೋದು.
ಔಸ್ ಇಟ್ಟಿದ್ದಿದ್ದು ಔಸ್ ಔಸ್ ಇಟ್ಟಿದ್ದಿದ್ದು ಎಲ್ಲ ಎತ್ಕೊ ತಿನ್ಬಿಡ್ತಾರೆ ಅಂತ ನಿಕ್ಕಿ.
ಆ
ಏನೋ ಒಂದು ಏನಾಯ್ತು ಗೊತ್ತಾ ಗೈಸ್, ಒಂದು ಇನ್ಸಿಡೆಂಟು. ನಾನು ನಿಶಾ ಏನೋ ಒಂದು ಹುಡುಕ್ತಾ ಇದ್ವಿ, ವಸ್ತು ಹುಡುಕ್ತಾ ಇದ್ವಿ. ಆ ಸೀರಿಯಸ್ ಆಗಿ ಹಾ ಗೋಲ್ಡ್ ಹುಡುಕ್ತಾ ಇದೀವಿ.
ಏನು ಗೋಲ್ಡ್
ಇವಳು ಇವಳು ಎತ್ತಿಟ್ಟಿದ್ಲು ಅಂದ್ಬಿಟ್ಟು ನಾವ್ ಇಲ್ಲಿ ಹುಡುಕ್ತಾ ಇದೀವಿ. ಅವ್ರು ಬಂದ್ಬಿಟ್ಟು ನಾನು ಫ್ರಿಡ್ಜ್ ಮೇಲೆ ಒಂದು ಚಾಕ್ಲೇಟ್ ಇಟ್ಟಿದ್ದೆ ನೋಡಿದ್ರಾ ಅಂತ
ಇದೀವಿ. ಇವರಿಬ್ರು ಚಹಾ ಕುಡಿದ್ರು, ನಾನಲ್ಲಿ ಗೋಲ್ಗಪ್ಪ ತಿನ್ಕೊಂಡು ಬಂದೆ. ಸೊ ನೆಕ್ಸ್ಟ್
ನೆಕ್ಸ್ಟು ನನ್ನ ಫ್ರೆಂಡ್ ನನ್ನ ಫ್ರೆಂಡು ಒಬ್ರು ಮದ್ವೆಗೆ ಇದಾಕಿದ್ರು, ಏನೋ ಏನೋ ಬೇರೆ ಪ್ಲಾನ್ ಇತ್ತು ಅವ್ರದ್ದು.
ಏನೋ ರೆಡಿಯಾಗಿ ಅಂದ್ಬಿಟ್ಟು ಹೊರಗಡೆ ಕರ್ಕೊ ಹೋಗ್ತಾ ಇದಾರೆ. ಹಾ
ಬಟ್ ಅದು ಪ್ಲಾನ್ ಇದಾಗ್ಬಿಟ್ಟು ನನಗೇನೆ ಡೈರೆಕ್ಟ್ ಅಮೌಂಟ್ ಕೊಟ್ಟು ಕೊಟ್ಟರು, ನಿಂಗೆ ಇಷ್ಟ ಬಂದಿದೆ ಏನಾದರೂ ತಗೋ, ನಿಂಗೆ ಯೂಸ್ ಆಗೋವಂಥದ್ದು ಅಂತ ಅಂದ್ಬಿಟ್ಟು.
ಹಾ ಹಾ
ಸೊ ಅದಕ್ಕೆ ಇವಾಗ ನಂದು ರೂಮಲ್ಲಿ ಸ್ಟೋರೇಜ್ ಅಂದರೆ ನನ್ನ ಕಾಸ್ಮೆಟಿಕ್ಸ್, ಕ್ರೀಮ್ಸ್ ಅದೆಲ್ಲ ಇಟ್ಕೊಳ್ಳೋಕ್ಕೆ ಮಿರರ್ ಫ್ರಂಟ್ ಏನೂ ಇರಲಿಲ್ಲ, ಟೇಬಲ್ಸ್ ಅದು ತುಂಬ ಹುಡುಕಿದ್ದೆ ನಾನು. ಬಟ್ ಒಂದು ಬ್ರ್ಯಾಂಡ್ ಒಂದು ಇಷ್ಟ ಆಗಿತ್ತು, ಅದನ್ನ ನೋಡ್ಕೊಂಡು ಯಾವಾಗ ಗೊತ್ತಾ, ಮದುವೆಗೂ ಮುಂಚೆನೇ <laughs> ನೋಡಿದ್ದೆ. ಬಟ್ ಅದು ಇವಾಗ ಏನು ತೊಗೊಳೋದು ಬೇಡ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೆ. ಸುಮ್ಮನೆ ಹಂಗೆ ರ್ಯಾಂಡಮ್ ಆಗಿ ಫೋರಮ್ ಮಾಲ್ ಹತ್ರ ಹೋಗಿದ್ದಾಗ ನೋಡಿದ್ದೆ, ಇಷ್ಟ ಆಗಿತ್ತು. ಸೊ ಅದನ್ನೇ ಇನ್ನೊಂದ್ಸಲ ನೋಡೋಣ, ಏನಾದ್ರು ಇಷ್ಟ ಆದರೆ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ.
ಓ, ಇವಾಗ ಫೋರಮ್.
ಇಲ್ಲ, ಇಲ್ಲೂ ಒಂದಿದೆ ಅದ್ರದ್ದು ಶೋರೂಮು, ಇಲ್ಲ ಮನೆಯಿಂದ ಕುವೆಂಪು ನಗರಿಂದ ಆ ಕಡೆ.
ಹ್ಮ್ ಹ್ಮ್
ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಓಕೆ, ಡನ್. ಇದಾ ಸೆಲೆಕ್ಟ್ ಆಗಿರೋದು ಇದು ಗೈಸ್.
ಎಸ್,
ಸೇಮ್ ನಂದು ಒಂಚೂರು ಚಿಕ್ಕದಲ್ವಾ?
ಹ್ಞೂ
ತ್ರೀ ಡೋರ್ಸ್ ಇದೆ, ಇದು ಫೋರ್ ಡೋರ್ಸ್ ಇದೆ. ಇದು
ರೂಮ್ ಮ್ಯಾಚಿಂಗ್ ತೊಗೊಂಡಿದ್ದೀನಿ. ಅದ್ರಲ್ಲಿ ಬೇರೆ ಅಂದರೆ ಸ್ಟೋರೇಜ್ ಇದಲ್ಲ,
ವಾರ್ಡ್ರೋಬ್ ಯಾವುದು? ವಾರ್ಡ್ರೋಬ್ ಇದೇ ಥರ
ಆ ಥರ.
ಸ್ಟೋರೇಜಲ್ಲಿ ನಂಗೆ ಜಸ್ಟ್ ಫಾರ್ the storage ಬೇಕಿತ್ತು, because mirror already ಇತ್ತು, ಮತ್ತೆ ಮಿರರ್ ತೊಗೊಂಡ್ರೆ ಸ್ಟೋರೇಜ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು.
ಹ್ಮ್ ಇದು ಮಿರರ್ ಇದೆ, ಬಟ್ ಎರಡೇ ಎರಡು ಸ್ಟೋರೇಜು ಇದು ಜಾಸ್ತಿ ಇದೆ, ಹಾಗಾಗಿ ಇದು ಸೆಲೆಕ್ಟ್ ಮಾಡಿದ್ದಾರೆ.
ಮತ್ತು ನನ್ನ ಜುವೆಲ್ಸು ಕಾಸ್ಮೆಟಿಕ್ಸ್ ಎಲ್ಲ ಇಡೋಕ್ಕೆ ಸ್ವಲ್ಪ ಜಾಗ ಬೇಕು ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಆಮೇಲೆ ಕಲರ್ಸ್ ಆಪ್ಷನ್ಸ್ ನೋಡಿದೆ, ಬಟ್ ನನ್ನ ವಾರ್ಡ್ರೂಬ್ ತೊಗೊಂಡಿರೋದಕ್ಕೆ ಯಾವುದು ಮ್ಯಾಚ್ ಆಗಲ್ಲ, ಸೊ ಹಂಗಾಗಿ ಅದೇ.
ಈ ಥರ ಫೋರ್ ಡೋರು ಅಂದರೆ ಕಲರ್ ಚೇಂಜು
ಹ್ಞೂ ಕಲರ್ ಚೇಂಜು ಮತ್ತು ಇನ್ನೊಂದು ಸ್ವಲ್ಪ.
ಪ್ಯಾಟರ್ನ್.
ಕ್ಲಿನಿಕ್ ಇದೆ. ಸೊ ಇಲ್ಲೇ ಯಾವ್ದ್ಯಾವ್ದು ಶಾಪ್ಗಳಿದೆ. ಯಾವ್ದಿದು ಮೊಬೈಲ್ ಪ್ಯಾಲೇಸ್ ಕೆಳಗಡೆನೆ ಮೈಸೂರು ಪೆಟ್ ಕ್ಲಿನಿಕ್ ಇದೆ.
ಮೊಬೈಲ್ ತಲೆ
ಇಲ್ಲಿ ಬಂದ್ರೆ ಮಧುವ್ರು ಸಿಗ್ತಾರೆ, ಇಲ್ಲೇ ನಿಂತಿರ್ತಾರೆ, welcome ಮಾಡ್ತಾ ಇರ್ತಾರೆ.
ಬನ್ನಿ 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 ಅಂತ
ಹಾ, thank you madam. ಏನು ಕೊಡಲ್ವಾ?
ಕೊಡ್ತಾರೆ, ಹೋಗಿ ಒಳಗಡೆ.
ನಾವಿವಾಗ ಎಲ್ಲಿದ್ದೀವಿ ಅಂದ್ರೆ ಮಧುವರ ಮಧುವರ ಅಕ್ಕ ಅವರ ಗಂಡ ಅವರ ಶಾಪ್.
ಜೋರಾಗಿ ಜೋರಾಗಿ ಮಾತಾಡು. ಶಾಪಲ್ಲಿ ಅಂದ್ರೆ ನಮ್ಮ ಬಾವ ಅವರ ಶಾಪು.
ಗುಂಡಗ್ ತಗೊಳ್ಳೋದೇ ಚಂಪುಗ್ ತಗೊಳ್ಳೋದ?
ಹಾ ಏಯ್ ಚಂಪುನ ಇವನು, ಚಂಪು ಅಲ್ಲ ಇದು, ಇನ್ನೊಂದು ಐತ್ ನೋಡು,
ಅಲ್ಲ ಬ್ಲ್ಯಾಕ್ ವೈಟ್
ಮಾಡಾಗೆಲ್ಲ ಸುಸ್ತಾಗೋಯ್ತದೆ.
ಅಲ್ಲ,
ಅದೇ ಅಲ್ಲೋಡಿ. ಹಾ
ನಾನು ನೋಡ್ತಿರ್ತೀನಿ, ಅವ್ರು ಕೂತಿರ್ತಾರೆ. ನಿಮ್ನ ಒಂದ್ ತಿಂಗಳು ಮಾಡಲ್ವಾ? ನಾಲ್ಕ್ ನಾಲ್ಕ್ ಜನ.
ನಮ್ಮಲ್ಲಿ ಐವತ್ತು ಕೆ ಜಿ ಮೂಟೆ, ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಇಪ್ಪತ್ತೈದು ಕೆ ಜಿ ಮೂಟೆ ಈ ಒಂದು ತಿಂಗಳು ಬರುತ್ತೆ.
ಹೌದಾ? ಮೊದ್ಲು ಮೊದ್ಲು ನಾವು ಮೂರೇ ಜನ ಇದ್ದಾಗ ಎರಡ್ ತಿಂಗಳು ಮೂರ್ ತಿಂಗಳು ತಿಂತಾ ಇದ್ವಿ. ಇವನು ಇರ್ತಿರ್ಲಿಲ್ಲ, ನಾನು ನಮ್ಮ ಮಮ್ಮಿ ಅಷ್ಟೇ. ಆಗ ಅಣ್ಣ ತಿನ್ಬೇಕಿತ್ತು, ಅದಕ್ಕೆ ಗೋಲ್ಗೊಪ್ಪ ತಿನ್ನಲ್ವಾ ಗೋಲ್ಗೊಪ್ಪ ತಿನ್ನಲ್ವಾ ಅಂತ ಕರ್ಕೊ ಬಂದಿದ್ದಾರೆ. ನಾನು ಅಲ್ಲೇ ತಿಂದೆ. ಅಣ್ಣ ನಿಮ್ಗೆ?
ನಾನು ತಿಂತಿದ್ದೀನಿ ಇವಾಗ.
ನೀವು ತಿಂತೀರಾ? ತಿನ್ನಿ. ಹೇಗಿದೆ? ಬೇಡ ಬೇಡ, ನಾನು ತಿನ್ನಲ್ಲ.
ತಗೊಂತೀನಿ.
ಫುಲ್ ಬೇಜಾರು ಅಣ್ಣ. ಮೊದಲನೇ ಬಾರಿಗೆ ಮದುವೆ ಆದ್ಮೇಲೆ ಹೆಂಡತಿಯನ್ನ ಬಿಟ್ಬಿಟ್ಟು ಮನೆಗೆ ಹೋಗ್ತಾ ಇರೋದು. ಸ್ಮೈಲು ಕಾಣಿಸ್ತಾ ಇಲ್ಲ ಇಲ್ಲ ಗೈಸ್, ಬೇಜಾರಲ್ಲಿದ್ದಾರೆ. ಸೊ ಮಧು ಇವತ್ತು ಎಲ್ಲ ಅವ್ರ ದೊಡ್ಡಮ್ಮ, ಅವ್ರ ಚಿಕ್ಕಮ್ಮ, ಅವ್ರ ಅಜ್ಜಿ, ಅವ್ರ ಅಮ್ಮ ಎಲ್ಲ ಇದ್ರಲ್ಲ, ಸೊ ಉಳ್ಕೋತೀನಿ ಅಂದ್ಲು ಅಲ್ಲೇ. ಹಾಗಾಗಿ ನಾವು ಬಿಟ್ಬಿಟ್ಟು ಹೋಗ್ತಾ ಇದೀವಿ. ಬೆಳಗ್ಗೆ ಬಂದು ಕರ್ಕೊಂಡು ಹೋಗ್ತೀವಿ. ಏನ್ ಅನ್ಸ್ತಿದೆ? ಬೇಜಾರಾಗ್ತಿದ್ಯಾ?
ಇರ್ಲಿ ಪಾಪ, ಎಲ್ಲರೂ ಅವರಲ್ಲ ಅಂತ.
ಹಾಗೆ ಒಬ್ನೇ ಇವತ್ತು.